ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 31ನೇ ಪದ್ಯ. ಕರಿಯ ಕಾಯ್ದ ಜಲದಿ ಮಕರವ ತರಿದು ಹಿರಣ್ಯಾಕ್ಷಕನ ಸೀಳ್ದ ತರಳನನು ತಲೆಗಾಯ್ದು ಶಕಟಾಸುರನ ಹತ ಮಾಡಿ ದುರುಳ ಕಂಸನ ಕೊಂದು ಮಗಧನ ಮುರಿದು ವತ್ಸನ ಹಮ್ಮಳಿಸಿ ಖರಹರಣವನು ಹಿಂಗಿಸಿದೆ ರಕ್ಷಿಸು ನಮ್ಮನನವರತ. ಕರಿಯ ಕಾಯ್ದ ಜಲದಿ ಮಕರವ ತರಿದು, ಜಲದಿ ನೀರಿನಲ್ಲಿ ತನ್ನ ಬಂಧುಗಳ ಜೊತೆಗೆ ನೀರು ಅಂದ್ರೆ ಯಾವಾಗಲೂ ಇಷ್ಟಪಡುವಂತಹ ಆನೆಯ ಗುಂಪೊಂದು ಇಳಿಯಿತು. ಆ ತ್ರಿಕೂಟ ಪರ್ವತದ ಬುಡದಲ್ಲಿದ್ದ ಆ ಸರೋವರದಲ್ಲಿ ಆನಂದವಾಗಿ ತನ್ನ ಬದುಕನ್ನ ಬಂಧುಗಳ ಜೊತೆಗೆ ಕಳೆಯುತ್ತಾ ಎಲ್ಲ ಬಂಧುಗಳನ್ನ ಮೇಲಕ್ಕೆ ಕಳುಹಿಸಿ ಗಜರಾಜನಾದ ತಾನು ಸ್ವಲ್ಪ ಹೊತ್ತು ಮತ್ತೆ ನೀರಲ್ಲಿದ್ದು ಮೇರೆ ಬರುವಷ್ಟು ಹೊತ್ತಿಗೆ ಮಕರಿಯೊಂದು ಮೊಸಳೆಯೊಂದು ಆನೆಯ ಕಾಲು ಹಿಡಿಯಿತು. ದಂಡೆಯ ಮೇಲೆ ಎರಡು ಕಾಲಿದೆ, ಇನ್ನೆರಡು ಕಾಲು ನೆಲದಲ್ಲಿ ನೀರಿನಲ್ಲಿ ಮುಳುಗಿದೆ. ನೀರಿನ ಒಳಭಾಗದಲ್ಲಿ ತೇಲುತ್ತಿರುವಂತಹ ಆ ಮೊಸಳೆ ತನ್ನ ಶಕ್ತಿ ಹಾಕಿ ಕೆಳಕ್ಕೆ ಎಳೆಯುತ್ತಾ ಇದೆ. ಆನೆ ಮೇಲೆ ಇಟ್ಟ ಎರಡು ಹೆಜ್ಜೆಗಳನ್ನ ಬಲ ಹಾಕಿ ಮೇಲಕ್ಕೆ ಹತ್ತುವ ಪ್ರಯತ್ನ ಮಾಡ್ತಾ ಇದೆ. ಬಹಳ ದೀರ್ಘವಾದ ಈ ಪ್ರಯತ್ನ ಸ್ವಕ್ಷೇತ್ರ ಪ್ರಬಲ ಅನ್ನುವ ರೀತಿಯಲ್ಲಿ ಮೊಸಳೆಗೆ ನೀರಿನೊಳಗಿನಿಂದ ಹಿಡಿತಾ ಇದೆ. ಮೇಲೆ ನಿಂತ ಆನೆಯೂ ಕೂಡ ಜಾರದೆ ತನ್ನನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡ್ತಾನೇ ಇದೆ. ಆದರೆ ಎಷ್ಟಾದರೂ ಪೂರ್ಣ ಬಲ ನೀರಲ್ಲಿರುವ ಮೊಸಳೆಯ ಬಾಯಲ್ಲಿತ್ತು ಅನ್ನುವ ಕಾರಣಕ್ಕಾಗಿ ಮೇಲೆ ದಂಡೆಯಲ್ಲಿದ್ದ ಕಾಲು ಜಾರತೊಡಗಿತು. ಆಗ ನಾರಾಯಣಾಖಿಲ ಗುರೋ ಭಗವನ್ ನಮಸ್ತೆ, ಓ ನಾರಾಯಣನೇ ನನ್ನನ್ನು ರಕ್ಷಿಸು ಅನ್ನುವ ಪ್ರಾರ್ಥನೆಯನ್ನ ಬಹಳ ಆರ್ತ ಸ್ವರದಿಂದ ಮಾಡಲಿಕ್ಕೆ ಶುರು ಮಾಡಿತು. ಆವಾಗ ತನ್ನ ಕೈಯಲ್ಲಿ ಭಗವಂತನಿಗೆ ಅಂತ ಕೊಡ್ಲಿಕ್ಕೆ ಇದ್ದದ್ದು ಇನ್ನೇನೂ ಇರಲಿಲ್ಲ. ತಾವು ಯಾವ ಕೊಳದಲ್ಲಿ ನಿಂತು ಆ ಕೊಳದ ಅಂದವನ್ನ ಕೆಡಿಸುವ ರೀತಿಯಲ್ಲಿ ಹೋರಾಟ ಮಾಡಿ ಓಡಾಟ ನಡೆಸಿ ಕಮಲದ ದೇಟನ್ನೆಲ್ಲ ಮುರಿದು ಹಾಕಿತ್ತೋ ಆ ಕಮಲದ ದೇಟಿನಲ್ಲಿ ಉಳಿದ ಒಂದೇ ಹೂವನ್ನೆತ್ತಿ ಆಕಾಶಕ್ಕೆ ಹಿಡಿದು ನಾರಾಯಣ ನನ್ನನ್ನು ರಕ್ಷಿಸು ಅಂತ ಮೊಸಳೆ ಭಗವಂತನನ್ನ ಕೇಳಿತು. ಆಗ ಗಜೇಂದ್ರನನ್ನ ಕಾಪಾಡುವುದಕ್ಕೆ ಅಂತ ವೈಕುಂಠದಿಂದ ನಾರಾಯಣ ಚಕ್ರವನ್ನ ಹಿಡಿದು ಓಡಿ ಬಂದ. ಓಡಿ ಬಂದು ಆ ಮೊಸಳೆಯನ್ನ ತನ್ನ ಚಕ್ರದಿಂದ ತರಿದು ಅದರ ಜೀವವನ್ನು ಉಳಿಸಿದ. ಆಗ ಅದು ಹಹ ಹಹೂ ಅನ್ನುವ ಇಬ್ಬರು ಗಂಧರ್ವರು ಭಗವಂತನ ಮುಂದೆ ನಿಂತು ಹಿಂದೆ ತಾವು ಆಡಿದ ಕಿತ್ತಾಟದ ಪರಿಣಾಮವಾಗಿ ನಾವು ಈ ಶಾಪವನ್ನು ಪಡೆದೆವು ಅನ್ನುವ ಮಾತನ್ನು ಹೇಳಿ ಭಗವಂತನಿಗೆ ತಮ್ಮನ್ನ ಒಪ್ಪಿಸಿಕೊಂಡು ಮರೆಯಾದವು. ಎರಡು ಗಂಧರ್ವ ಶಕ್ತಿಗಳು ಹೀಗೆ ಭಗವಂತನಿಂದ ಉದ್ಧಾರಗೊಂಡಿತು. ಹಿರಣ್ಯಾಕ್ಷಕನ ಸೀಳ್ದ ತರಳನನ್ನು ತಲೆಗಾಯ್ದ ತರಳನಾದ ಪ್ರಹ್ಲಾದನ ಜೀವಕ್ಕೆ ಸಂಚಕಾರವನ್ನು ತರುವ ಪ್ರಯತ್ನಗಳಲ್ಲಿ ನೂರಾರು ಪ್ರಯತ್ನವೂ ಸೋತು ಭಗವಂತನ ಇರುವಿಕೆಯ ಬಗ್ಗೆಯೇ ಸಂದೇಹಪಟ್ಟು ಪ್ರಶ್ನೆ ಮಾಡಿ ನಾಸ್ತಿಕ ಪ್ರತ್ಯಯಾರ್ಥಾಯ ದರ್ಶಿತಾತ್ಮ ಪ್ರಭಾವವಾನ್ ಕಂಬದಿಂದ ತಂದೆ ತಾಯಿಗಳಿಲ್ಲದೆ ಹುಟ್ಟಿ ಬಂದು ತರಳನನ್ನು ಕಾಯ್ದೆ, ಹಿರಣ್ಯಾಕ್ಷಕನನ್ನು ಕೊಂದೆ, ಹಿರಣ್ಯ ಕಶಿಪುವನ್ನ ಕೊಂದೆ. ತಮ್ಮನಾದ ಹಿರಣ್ಯಾಕ್ಷನೂ ಸತ್ತದ್ದು ವರಾಹರೂಪ ಶಕ್ತಿಯಿಂದ, ಸಹೋದರನಾದ ಹಿರಣ್ಯ ಕಶಿಪುವು ಕೂಡ ಸತ್ತದ್ದು ನರಸಿಂಹ ರೂಪದಿಂದ. ಹೀಗೆ ಇಬ್ಬರೂ ಕೂಡ ಭಗವಂತನ ಕೈಯಿಂದ ಸತ್ತಿದ್ದಾರೆ. ತರಳನಾದ ಪ್ರಹ್ಲಾದನನ್ನು ಉಳಿಸಿದ್ದಾನೆ. ಹೀಗೆ ನರ ಹರಿಯಾಗಿ ಪ್ರಾಣಿಯ ಶರೀರವನ್ನ ತಲೆಯ ಮೇಲಿಂದ ಮನುಷ್ಯನ ದೇಹವನ್ನ ಕೆಳಭಾಗದಿಂದ ಹೊತ್ತು ವಿಚಿತ್ರ ರೂಪವನ್ನ ತೊಟ್ಟು ಅವನ ಎಲ್ಲಾ ಬ್ರಹ್ಮದೇವರಿಂದ ಪಡೆದ ವರಗಳನ್ನು ಉಳಿಸಿಯೇ ಅವನನ್ನ ನಾಶಗೊಳಿಸಿದ. ಹೀಗೆ ತರಳನ ತಲೆಗಾಯ್ದೆ, ಹುಡುಗನ ಬಾಳನ್ನ ಉಳಿಸಿದೆ. ಶಕಟಾಸುರನ ಹತ ಮಾಡಿ ಚಿಕ್ಕ ಹುಡುಗನಾಗಿದ್ದಾಗ ಕೃಷ್ಣನನ್ನ ಕೊಲ್ಲುವುದಕ್ಕೆ ನಡೆದ ಅನೇಕ ಪ್ರಯತ್ನಗಳಲ್ಲಿ 4 ತಿಂಗಳ ಮಗುವಾದ ಕೃಷ್ಣನಿಗೆ ಊರ ಹೊರಭಾಗದ ದೇವಸ್ಥಾನಕ್ಕೆ ಹೋಗಿ ಬರುವ ಸಂದರ್ಭದಲ್ಲಿ ನೆರಳಿಗೆ ಅಂತ ಗಾಡಿಯ ಕೆಳಗೆ ಮಲಗಿಸಿದ್ದ ಮಗುವಿನ ಮೇಲೆ ಗಾಡಿಯೊಳಗೆ ಹೊಕ್ಕು ಒಬ್ಬ ರಕ್ಕಸ ದಾಳಿ ಮಾಡಿದ. ಆದರೆ ಕೃಷ್ಣ ತನ್ನ ಹೆಬ್ಬೆರಳಿನ ತುದಿಯಿಂದಲೇ ಕೇವಲ ಸ್ಪರ್ಶ ಮಾಡಿ ಆಕಾಶಕ್ಕೆ ನೆಗೆಯುವಂತೆ ಹಾರಿಸಿ ಕೆಳಕ್ಕೆ ಬೀಳಿಸಿ ಕೈಕಾಲುಗಳು ಮುರಿಯುವಂತೆ ಶಕಟವನ್ನು ಮುರಿಯುವ ನೆಪದಲ್ಲಿ ಆ ರಕ್ಕಸನನ್ನು ಕೊಂದ. ಕೊಂದು ತಾನು ಬಾಲ್ಯದಲ್ಲಿಯೇ ಸೀಮಾತೀತ ಪುರುಷ ಅನ್ನುವುದನ್ನ ತೋರಿಸಿಕೊಟ್ಟ. ದುರುಳ ಕಂಸನ ಕೊಂದು ಮಗಧನ ಮುರಿದು ವತ್ಸಾಸುರನ ಹಮ್ಮಳಿಸಿ ಕರ್ಣ ಹರಣವನ್ನು ಹಿಂಗಿಸಿದೆ. ದುರುಳನಾದ ಕಂಸನನ್ನ ಬಿಲ್ಲ ಹಬ್ಬದ ನೆಪದಲ್ಲಿ ಕರೆದು ಕೊಲ್ಲಬೇಕು ಅಂತ ಅಂದುಕೊಂಡವನ ಮನೆಯಲ್ಲಿ ನಡೆದ ಎಲ್ಲಾ ತರದ ಬೇರೆ ಬೇರೆ ಪ್ರಯತ್ನಗಳನ್ನು ಕೂಡ ಹುಸಿಗೊಳಿಸಿದ. ಕುವಲಯ ಪೀಡವನ್ನ ಕೊಂದ, ಅವನ ಮಾವುತನನ್ನು ಮುಗಿಸಿದ, ಬಿಲ್ಲನ್ನ ಎತ್ತಿ ಮುರಿದ, ಮುಷ್ಟಿಕಾಸುರ ಚಾಣೂರರನ್ನ ಸಂಹರಿಸಿದ. ಹೀಗೆ ಕೃಷ್ಣ ತನ್ನ ಮಾವನಾದರೂ ಮಾಡಿದ ತಪ್ಪಿಗಾಗಿ ಶಿಕ್ಷೆಯನ್ನು ಒಡ್ಡುವ ನೆಪದಲ್ಲಿ ತನ್ನ ಅತ್ಯಂತ ಪ್ರಿಯಳಾದ ತಂಗಿಯ ಮದುವೆಯನ್ನು ತಾನೇ ನಡೆಸಿಕೊಳ್ಳಲಿಕ್ಕೆ ಹೊರಟು ಕೊನೆಗೆ ವಸುದೇವನ ಪ್ರಾರ್ಥನೆ ಅಂತ ಉಳಿಸಿದ್ದರೂ ಮತ್ತಷ್ಟು ದಿನ ಕಾರಾಗೃಹದಲ್ಲೇ ಕೊಳೆ ಹಾಕಿ ಗೃಹಬಂಧನದಲ್ಲಿಟ್ಟು ಅವರನ್ನ ತೊಂದರೆಪಡಿಸಿ ತಂದೆಯಾದ ಉಗ್ರಸೇನನನ್ನೂ ಕೂಡ ಅಕಾರಣವಾಗಿ ಶಿಕ್ಷಿತ ಕಾರಣಕ್ಕಾಗಿ ಕಂಸನನ್ನು ಕೊಂದ. ಕೊನೆಗೆ ಮಗಧ ದೇಶದ ರಾಜನಾದಂತಹ ಜರಾಸಂಧ ಕೃಷ್ಣನ ಮೇಲೆ ಕಂಸಾಸುರನನ್ನ ಕೊಂದ ತಕ್ಷಣವೇ ಅಸ್ಥಿಪ್ರಾಸ್ತಿಯರು ತನ್ನ ಮಕ್ಕಳು ವಿಧವೆಯರಾದರು ಅನ್ನೋ ಕಾರಣಕ್ಕೋಸ್ಕರ ಮಥುರೆಯ ಮೇಲೆ ದಾಳಿ ಮಾಡಿದ. 18 ಬಾರಿಯೂ ದಾಳಿ ಮಾಡಿದಾಗ ಕೃಷ್ಣ ಜರಾಸಂಧನನ್ನ ಕೊಲ್ಲದೆ ಬಿಟ್ಟ. ಬಲರಾಮನಲ್ಲಿಯೇ ಹಲವು ಬಾರಿ ಹೇಳಿದ್ದುಂಟು, ಬಿಟ್ಟು ಬಿಡು, ನಮಗೆ ಬೇಕಾದ ದುಷ್ಟರ ಸಮೂಹವನ್ನು ಒಟ್ಟೈಸಿಕೊಂಡು ಬರುವ ತಾಕತ್ತು ಇವನಿಗೊಬ್ಬನಿಗೆ ಬಿಟ್ಟರೆ ಇನ್ಯಾರಿಗೂ ಇಲ್ಲ. ಹೋಗಿ ಹುಡುಕಿ ಹುಡುಕಿ ಬಿಲದಿಂದ ಕೊಲ್ಲುವ ಬದಲು ಇಲ್ಲೇ ಒಂದು ವೇದಿಕೆಯನ್ನು ತಯಾರು ಮಾಡಿ ಸಿದ್ಧಗೊಳಿಸಿ ಯುದ್ಧಕ್ಕೆ ನಾವು ಕರೆತಂದು ಅವರನ್ನ ಸಂಹರಿಸಿದಾಗ ನಮ್ಮ ಭೂಮಿಯ ಭಾರದ ಕರ್ತವ್ಯ ಸುಲಭವಾಗಿ ನಡೆಸುವುದಕ್ಕೆ ಈತ ಸಹಾಯ ಮಾಡ್ತಾನೆ ಅಂತ ಹೀಗೆ ಕೇಳಿ ಭೀಮನ ಕೈಯಿಂದ ಮಗಧನನ್ನ ಕೊಲ್ಲಿಸಿ ಅವನ ಮಗನಾದಂತಹ ಸಹದೇವನನ್ನೇ ರಾಜ್ಯಭಾರಕ್ಕೆ ತೊಡಗಿಸಿದ. ವತ್ಸಾಸುರನಾಗಿ ಬಂದ ಕರುವಿನ ರೂಪದಲ್ಲಿ ಬಂದ ರಾಕ್ಷಸನನ್ನು ಕೂಡ ಕೊಂದ.
ಖರದೂಷಣರಾಗಿ 14,000 ಸೈನ್ಯವನ್ನು ಹೊತ್ತು ಬಂದು ರಾವಣನ ಪರವಾಗಿ ಹೋರಾಡಿದಂತಹ ಅಷ್ಟೂ ದುಷ್ಟರನ್ನ ರಾಮಚಂದ್ರನಾಗಿ ಅಯೋಧ್ಯೆಯಲ್ಲಿ ಕುಳಿತು ರಾಜನಾಗಿ ಮಾಡಬೇಕಾದ ಕರ್ತವ್ಯವನ್ನ ಅಯೋಧ್ಯೆ ಬಿಟ್ಟಾಗಲೂ ಪ್ರಜೆಗಳ ಕ್ಷೇಮಕ್ಕಾಗಿ ರಾಕ್ಷಸರ ಸಂಹಾರವನ್ನು ಮಾಡಿ ಮುನಿಗಳ ತಪಸ್ಸನ್ನ ಸಸೂತ್ರವಾಗಿ ನಡೆಯುವುದಕ್ಕೆ ಕಾರಣನಾದ. ಹೀಗೆ ನೀನು ಹರಣವನ್ನು ಹಿಂಗಿಸಿದೆ. ಹೀಗೆ ಅನೇಕ ಅವತಾರಗಳಲ್ಲಿ ಅನೇಕ ಕರ್ತವ್ಯಗಳ ಕಾರಣದಿಂದ ಇಳಿದು ಬಂದು ಮಾಡಿದ ಅನೇಕ ಸಾಹಸಗಳು ಮಾಡಬೇಕು ಅನ್ನುವ ಅಗತ್ಯ ಇಲ್ಲದೆ ಇದ್ದರೂ ಕೂಡ ಭಕ್ತರ ಮೇಲಿನ ಪ್ರೀತಿಯಿಂದ ನೀನು ಮಾಡಿದ್ದನ್ನ ನೆನಪಿಸಿಕೊಳ್ತಾ ಇದ್ದೇನೆ. ಅದೇ ಭಕ್ತರ ಸಾಲಿನಲ್ಲೂ ನನ್ನನ್ನೂ ಸೇರಿಸಿ ಅನವರತ ಬಿಡದೆ ನನ್ನನ್ನ ರಕ್ಷಿಸು ಅನ್ನುವ ಪ್ರಾರ್ಥನೆಯನ್ನ ಕನಕದಾಸರು ಈ ಪದ್ಯದ ಮೂಲಕ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ನಮ್ಮ ಪ್ರಾರ್ಥನೆಯು ಇದೇ ಆಗಲಿ ಅಂತ ಆಶಿಸುತ್ತಾ ನಮಸ್ಕಾರ.